ಚೈನಾನಿಂದ ಕಾಂಗ್ರೆಸ್ ಅವರು ದುಡ್ಡು ತಗೊಂಡಿದ್ರಾ ಇಲ್ವಾ? ಇದು ನಿಜಾನ ಸುಳ್ಳ? ನಾನು ನನ್ನ ಜೇಬಿನಲ್ಲಿ ಇದೆ ಪ್ರೂಫ್.
ಓಟಿಗೋಸ್ಕರ ಅಟ್ಟೆ ಸರ್ಕಾರ, ಓಟ್ ಆದ್ಮೇಲೆ ಸರ್ಕಾರನಿಲ್ಲ, ಯಾವುದೂ ಇಲ್ಲ.
ಎಲ್ಲ ಬೆಲೆಗಳೆಲ್ಲ ಈ ತರ ಹೋಗ್ತಾ ಇರೋದ್ರಿಂದ ಬಡವರು ವರ್ಗರಿಗೆ ಬಹಳ ತೊಂದರೆ ಆಗ್ತಾ ಇದೆ.
ಅವ್ರ ಹತ್ರ ಕಿತ್ತಿ ಇವ್ರಿಗೆ ಕೊಟ್ಟಂಗೆ, ಇವ್ರ ಹತ್ರ ಕಿತ್ತು ಅವ್ರಿಗೆ ಕೊಟ್ಟಂಗೆ ಮಾಡ್ತಿದ್ದಾರೆ.
ನಾನು ಒಂದು ಎಕನಮಿಸ್ಟು, ಒಂದು ಬ್ಯಾಂಕರ್ ರಿಟೈರ್ಡು. ನನಗೆ ಎಕನಾಮಿಕ್ಸ್ ಬಗ್ಗೆ ಚೆನ್ನಾಗಿ ಗೊತ್ತು. ಸಿದ್ದರಾಮಯ್ಯ ನಮ್ಮ DK ಶಿವಕುಮಾರ್ನಿಂದ ಚೆನ್ನಾಗಿ ಗೊತ್ತು, ಈ ಫೈನಾನ್ಸ್ ಮಿನಿಸ್ಟ್ರಿಂದ ಚೆನ್ನಾಗಿ ಗೊತ್ತು. ಇವ್ರೇನು ಹೇಳ್ತಾರೆ, ಫ್ರೀ ಕೊಡ್ತೀರಂತ ಹೇಳಿದ್ರು, ಎಲ್ಲಿಂದ ಬರುತ್ತೆ ದುಡ್ಡು? ಇವರಿಗೆ ಏನೋ ಇಷ್ಟು ಎಕ್ಸ್ ಅಮೌಂಟ್ ಅನ್ಕೊಳ್ಳಿ, ಇವರಿಗೆ ಸ್ಟೇಟು ಇನ್ಕಮ್, ನಿಮಗೆ ಸಂಬಳ ಬಂದಿದೆ, ಸಂಬಳಕ್ಕೆ ಏನು ಮಾಡ್ತೀರಾ, ಎಷ್ಟು ಬರುತ್ತೆ, ಎಷ್ಟು ಖರ್ಚು ಮಾಡ್ತೀರಾ, ಇದೇ ತಾನೇ. ಒಂದು ಮನೆ ಆಗಲಿ ಒಂದು ರಾಜ್ಯ ಆಗಲಿ ಇದೆ. ಇವರು ದುಡ್ಡು ತಗೊಳ್ತಾರೆ, ಟ್ಯಾಕ್ಸ್ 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 ಅಂದ್ರೆ ಟ್ಯಾಕ್ಸ್ ಮಾಡ್ತಾನೆ ಇದ್ದಾರೆ. ಫ್ರೀ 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 ಅಂತ ಟ್ಯಾಕ್ಸು ತಗೊಳ್ತಾ ಇದ್ದಾರೆ. ಫ್ರೀನೂ ಬೇಕು ಇವ್ರಿಗೆ. ಮತ್ತೆ ಪ್ಲಸ್ ಆ್ಯಂಡ್ ಮೈನಸ್ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೋ ದೇವ್ರಿಗೆ ಗೊತ್ತು, ಸಿದ್ದರಾಮಯ್ಯ ಅವ್ರಿಗಂಕರು ಗೊತ್ತಿಲ್ಲ.
ಸರ್, ಈಗ ಅವ್ರು ಹೇಳ್ತಾರೆ 2000 ಕೊಟ್ರೆ ಅದನ್ನ ಮಹಿಳೆಯರು ಮತ್ತೆ ಅಂಗಡಿಲಿ ಅದು ಇದಕ್ಕೆ ಮತ್ತೆ ಎಕಾನಮಿಗೆ ಬರುತ್ತೆ ಅದು ಅಂತ.
ಎಕನಮಿಗೆ ಬರುತ್ತೆ.
ಹಾ
ಎಕನಮಿಗೆ ನಿಮಗೆ ಬರ್ತಾ ಇರೋ ದುಡ್ಡನ್ನ ನೀವು ಫ್ರೀ ಕೊಟ್ಟರೆ ಎಕನಮಿನಲ್ಲಿ ಏನಿರುತ್ತೆ ಮಟ್ಟಿ, ಅಲ್ಲಿ ಏನಿರಲ್ವಲ್ಲ.
ಹಾ ಹಾ ಹಾ
ಈಗ ನೋಡಿ, ಇವರು ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗನಿಂದ ಈಗ RTCಗೆ ಎಷ್ಟು ಲಾಸ್ಟ್ ಆಯ್ತೋ ಕೇಳ್ಕೊಳ್ಳಿ, ನೀವೇ ಲೆಕ್ಕ ಆಡ್ಕೊಳ್ಳಿ.
ಹ್ಮ್
ಒಂದು 10 ರೂಪಾಯಿ ಟಿಕೆಟ್, 20 ರೂಪಾಯಿ ಮಿನಿಮಮ್ ಟಿಕೆಟ್ ಹಾಕೊಳ್ಳಿ.
ಹ್ಮ್ ಹ್ಮ್
ನಾವು ಮಾತ್ರಳ್ಳಿ ಬಂದರೆ 35 ರೂಪಾಯಿ ಟಿಕೆಟು.
ಹಾ
ಮಾತ್ರಳ್ಳಿಗೆ ಬರೋ ಹೆಣ್ಣು ಮಕ್ಕಳಿಗೆ 35 ರೂಪಾಯಿ ಕಳ್ಕೊಳ್ತಾ ಇದ್ದಾರೆ ಗೌರ್ಮೆಂಟ್.
8600 ಕೋಟಿ ಕೊಟ್ಟಿದ್ದಾರೆ ಇದಕ್ಕೆ, ಫ್ರೀ ಬಸ್ಗೆ.
ಎಲ್ಲಿಂದ ಬಂದಿದೆ ಅದು ಪ್ರಶ್ನೆ ಹೇಳ್ಬೇಕಲ್ಲ. ಬಂದಿದೆ ಕೊಟ್ಟಿದೀವಿ ಅಂತಾರೆ.
ಜನರ ದುಡ್ಡು.
8600 ನಿಂಗೆ ಎಲ್ಲಿಂದ ಬಂದಿದೆ ಅಂತ ಹೇಳ್ಬೇಕಲ್ಲ.
ಹೌದು ಹೌದು.
ಮೊನ್ನೆ ಅಲ್ಲಿ ಡೆಲ್ಲಿ ಹೋಗಿದ್ದಾರೆ, ನಮ್ಗೆ ಅನ್ಯಾಯ ಆಯ್ತಾ ಅಂತಾರ.
ಹ್ಮ್
ಇದು ನಾನು ಹೇಳ್ತಾ ಇರೋದು ನಿಜ.
ಹ್ಮ್
ಈಗ ತ್ರಿಪುರ ಇರುತ್ತೆ, ಮಣಿಪುರ್ ಇರುತ್ತೆ, ಮೇಘಾಲಯ ಇರುತ್ತೆ, ದೊಡ್ಡ ದೊಡ್ಡ ಮಹಾರಾಷ್ಟ್ರ ಇರುತ್ತೆ. Number 1 Bengaluru, number 1 tax number 1 ಇದ್ದಾಗ ಫ್ರೀ ಫ್ರೀ ಕೊಟ್ಟಿದ್ದೀ, ಎಷ್ಟು ಅಧ್ವಾನಕ್ಕೆ ತಂದಿದ್ದಾರೋ ದೇವರಿಗೆ ಗೊತ್ತು, ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು.
ಹ್ಮ್ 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 ಹ್ಮ್
ಮತ್ತೆ ಈ ಫೈನಾನ್ಸ್ ಮಿನಿಸ್ಟರ್ ಇದ್ದಾರಲ್ಲ ಕರ್ನಾಟಕಕ್ಕೆ, ಅವ್ರದ್ದು ಕ್ವಾಲಿಫಿಕೇಶನ್ ಏದೋ ಎಕನಾಮಿಕ್ಸ್ ಬಗ್ಗೆ ಅವ್ರಿಗೆ ಗೊತ್ತು,
ಹ್ಮ್ ಹಾ.
ಇದೆಲ್ಲ ನಿಮ್ಗೂ ಗೊತ್ತು. ಸೊ ಈ ಫ್ರೀ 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 ಇಲ್ಲಿವರೆಗೆ ಮೋಡಿ ಕೊಟ್ಟಿಲ್ಲ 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 ಅಂತ ಅಳ್ತಾ ಇದ್ದಾರೆ.
ಒಟ್ಟಾರೆ ಹ್ಮ್ ಹ್ಮ್
ಯಾಕೆ ಕೊಡ್ಬೇಕಪ್ಪ?
ಹೌದು
ಮನೆ ಹೆಂಗೆ ಯೂಸ್ ಮಾಡ್ತೀವೋ ನಾವು, ಒಂದು ಸಂಬಳನಲ್ಲಿ ತಗೊಂಡು ಮನೆ ಹೆಂಗೆ ಮಾಡ್ತೀವೋ, ರಾಜ್ಯ ಕೂಡ ಅದೇ. ಇದೊಂದು ಫ್ಯಾಮಿಲಿ, ಇದೊಂದು ಫ್ಯಾಮಿಲಿ.
ಹೌದು.
ಬ್ಯಾಂಕ್ನಲ್ಲಿ ಕೆಲಸ ಮಾಡಿದ್ದೀನಿ, ಬ್ಯಾಂಕಿಗೆ ಸರ್ವಿಸ್ ಮಾಡಿದ್ದೀನಿ, ಬ್ಯಾಂಕಿಗೆ ದುಡ್ಡು ಬರ್ತಾ ಇದೆ, ಕೊಡ್ತಾ ಇರ್ತೀವಿ, ಲಾಭದಿಂದ ನಮಗೆ ಸಂಬಳ ಕೊಡ್ತಾ ಇದ್ರು. ಇವರು ಏನನ್ನ ಉಳಿಸ್ಕೊಂಡ್ರೆ ಅದರಿಂದ ಇವರು ಟ್ಯಾಕ್ಸ್ ಫ್ರೀ ಕೊಡ್ಬೋದು. ಮತ್ತೆ ಇದು ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಎಷ್ಟಂತ ಕೊಡ್ತಾರೆ? ಎಲೆಕ್ಷನ್ ಬಂದಾಗ ರೈತರಿಗೆ ನಾವು ಫ್ರೀ ಕೊಡ್ತೀವಿ ಅಂತಾರೆ. ಇವತ್ತು ಟುಡೇ, ಆಸ್ ಆನ್ ಟುಡೇ ನೀವು ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಫ್ರೀಡಮ್ ಸರ್ಕಲ್ನಲ್ಲಿ ರೈತರಿಗೆ ನಡೀತಾ ಇದೆ ಮತ್ತೆ ಈ ಫ್ರೀ ಎಲ್ಲಿಂದ ತರೋದು? ಜನ ರೆಡಿ ಇದ್ದಾರೆ. ನೀವು ಇದಕ್ಕೆ ಮುಂಚೆ ಬೇರೆ ಬೇರೆ ಗೌರ್ಮೆಂಟ್ ಇದ್ದಾಗ ಟಿಕೆಟ್ ಮಾಡ್ಕೊಂಡು ಹೋಗಿಲ್ವಾ? ಮತ್ತೆ ಇವತ್ತು ಫ್ರೀ ಕೊಟ್ರೆ ನಿಮ್ಗೆ ಈ ರೈತರು ಹಿಂಗೆ ನಿಂತ್ಕೊಳ್ಳೋ ಕರ್ಮ ಇಲ್ವಲ್ಲ. ನೀವು ಋಣ ಮಾಫಿ ಮಾಡ್ತೀವಿ ಮಾಫಿ ಮಾಡ್ತೀವಿ, ಏನೋ ಮಳೆ ಬಂದೆ, ಏನೋ ತುಫಾನ್ ಬಂದಿದೆ, ಏನೋ ಒಂದು ತುಫಾನ್ ಇದು ಬಂದಿದೆ ಅಂದ್ರೆ ಇದು ನಂಬ್ತಾರೆ, ಎಲ್ಲ ಕಡೆ ಬರುತ್ತೆ. ಏನು ವಿತೌಟ್ ಎನಿ ರೀಸನ್ ನೀವು ಎಲ್ಲ ಫ್ರೀ ಬಿ ಕೊಟ್ಟು ಜನಕ್ಕೆ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇಲ್ಲ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇವರೊಬ್ಬರಿಗೇನ ಸ್ಟೇಟ್ ಗೌರ್ಮೆಂಟ್ಗೆ ಕರ್ನಾಟಕದಲ್ಲಿ ಇರೋದಂಥ ಇನ್ಕಮ್ಮು ಆಂಧ್ರಾಗಿಲ್ಲ, ತೆಲಂಗಾಣಗಿಲ್ಲ, ಬೇರೆ ಕಂಪೇರ್ ಮಾಡಿದ್ರೆ ಇಲ್ಲ. ಇವತ್ತು ಇವರು ಫ್ರೀ ಕೊಡ್ತಾ ಇದ್ದಾರಲ್ಲ, ಈಗ ನೋಡಿ UP ನೋಡಿ ಹೆಂಗೆ ಬೆಳೀತಾ ಇದೆಯೋ, ಮಹಾರಾಷ್ಟ್ರ ನೋಡಿ ಹೆಂಗೆ ಬೆಳೀತಾ ಇದೆಯೋ, ಕ್ಯಾಪಿಟಲ್ ಸಿಟಿ ಆಫ್ ಇದು. ಅವರಿಗೆ ಸಪೋಸ್ ಈ ಕ್ಯಾಲ್ಕುಲೇಷನ್ ಇರುತ್ತೆ, 300 ಕೋಟಿ ಅವ್ರಿಗೆ ಇನ್ಕಮ್ ಇದ್ರೆ ಅವರ ಲೆಕ್ಕ ಬಿಟ್ಟು ಈ ಫ್ರೀ ಬ್ರೀ ಏನೂ ಇಲ್ಲ, ಎಕ್ಸ್ಪೆಂಡಿಚರ್ ನೋಡಿದ್ರೆ ಇಷ್ಟು deficit. This is called deficit planning. ಈ ಡೆಫಿಷಿಯೇಟ್ ಏನಿರುತ್ತೋ ಅಷ್ಟು ಕೊಡ್ತಾರೆ. This is the correct economics what I am talking. ದುಡ್ಡು ವೇಸ್ಟ್ ಎಲ್ಲಿಂದ? ನಿಮ್ ದುಡ್ಡು ನನ್ನ ದುಡ್ಡು, ನಮ್ಮ ಟ್ಯಾಕ್ಸ್ ಕಿತ್ಕೊಂಡು ಈಗ ನೋಡಿ ನೀವು ಎಲ್ಲಿದ್ರೋ ಈ ಅಮ್ಮನ ಕೂಡ ಟ್ಯಾಕ್ಸೇ ಕಟ್ಟಬೇಕು. GST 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 Modi ಲೆಕ್ಕ ಅದು ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಇದೆ. మరి ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ GSTನ? ಇವ್ರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಮತ್ತೆ ಅದರಲ್ಲಿ ಇವತ್ತು ರೈತರು ಎಲ್ಲ ಹೋರಾಡ್ತಾ ಇದ್ದಾರೆ. ಅದು is are all funded by China, is all interlinked. Soros, George Soros American TV ಚಾನಲ್ಗೆ ಕೊಟ್ಟಿದ್ದಾನೆ, ನಾನು 600 ಕೋಟಿ ಕೊಡ್ತೀನಿ, ನೀವು ಮೋದಿನ ಎತ್ತಿ ಬಿಸಾಕಿ ಅಂತ ಕಾಂಗ್ರೆಸ್ ಅವ್ರಿಗೆ ಆಫರ್ ಕೊಟ್ಟಿದ್ದಾನೆ. ಇದು ನಿಜಾನ ಸುಳ್ಳ? ಒಂದು ಕ್ವಶನ್ ಸಿದ್ದರಾಮಯ್ಯ ಕೇಳಿ, ಇದು ನಿಜಾನ? ನಿಮ್ಮಂಥವರೇ TV ಅವರೇ ಇಂಟರ್ವ್ಯೂ ಮಾಡಿದಾರಲ್ಲ ಅವ್ರನ್ನ, ಇದು ನಿಜಾನ ಸುಳ್ಳುನ? ಚೈನಾನಿಂದ ಕಾಂಗ್ರೆಸ್ ಅವರು ದುಡ್ಡು ತಗೊಂಡಿದ್ರಾ ಇಲ್ವಾ? ನಿಜಾನ ಸುಳ್ಳ? ಇವರು 1998ನಲ್ಲಿ ರಾಹುಲ್ ಗಾಂಧಿ ಹೋಗಿ ಅವನು ಸೀಕ್ರೆಟ್ ಆಗಿ ಒಂದು MOU ಮಾಡಿಕೊಂಡಿದ್ದಾನೆ. ಇದು ನಿಜಾನ ಸುಳ್ಳ? ನಾನು ನನ್ನ ಜೇಬಿನಲ್ಲಿ ಇದೆ ಪ್ರೂಫ್. ಆನಂದ್ ಶರ್ಮಾ ಒಂದು ಕಡೆ, ಸೋನಿಯಾ ಗಾಂಧಿ ಒಂದು ಕಡೆ, ಜಿನ್ಪಿಂಗ್ ಒಂದು ಕಡೆ, ರಾಹುಲ್ ಗಾಂಧಿ ಸೈನ್ ಮಾಡ್ತಾ ಇದ್ದಾನೆ. ಇದು ನಿಜಾನ ಸುಳ್ಳ? ಇವರು ಕೇಳಲ್ಲ, ಮಾತಾಡಲ್ಲ, ಜನನು ಹುಚ್ಚರು ಮಾಡಿ ವೋಟ್ ಬ್ಯಾಂಕ್ಗೋಸ್ಕರ ಇದೆಲ್ಲ ಮಾಡ್ತಾ ಇರೋದು. ಇದರ ಹೊರತು ಏನಿಲ್ಲ. ಈ Budget ನೀವು 100 ಮಾಡಿ, ನೀವು ಫ್ರೀ ಮನಿ ಕೊಟ್ಟಿದ್ರೆ ಇನ್ನೊಂದು ಏನೋ ಗೊತ್ತಾ, ಎಂಪ್ಲಾಯ್ಮೆಂಟ್ ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಅಂತಾರಲ್ಲ, ಅದಕ್ಕೂ ನಾನು ಸಮಾಧಾನ ಕೊಡ್ತೀನಿ. ನಿಮ್ಮ ಹತ್ರ ದುಡ್ಡಿದ್ರೆ, ಸ್ಟೇಟ್ನ ರೂಲಿಂಗ್ ಮಾಡುವಾಗ ದುಡ್ಡಿದ್ರೆ ಒಂದು ಇಂಡಸ್ಟ್ರಿ ಮಾಡ್ತೀರಾ ನೀವು, ಆವಾಗ ನೌಕರಿ ಸಿಕ್ಕತ್ತೆ. ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ತಲೆ ಮೇಲೆ ಹಾಕ್ತಾರೆ ಅಂದ್ರೆ ನೌಕರಿ. ಈಗ ಈ ಮೈಕ್ ಇಟ್ಕೊಂಡು ನೀವು ನೌಕರಿ ಮಾಡ್ತಾರಾ ಇಲ್ವಾ? ಹೆಂಗೆ ಬೆಳೆಯುತ್ತೆ? ಒಂದು ಇಂಡಸ್ಟ್ರಿ ಬರಬೇಕು ಬೆಳ್ಕೊಳ್ಳೋಕೆ. ನಿಮಗೆ ಬರ್ತಾ ಇರೋದು 100 ರೂಪಾಯಿ ತಗೊಂಡು 80 ರೂಪಾಯಿ ನೀವು ಫ್ರೀ ಬಿ ಅಂತ ಕೊಟ್ಟು 20 ರೂಪಾಯಿ ಅನ್ಕೊಳ್ಳಿ, ಓಕೆ, 80 ರೂಪಾಯಿಗೆ 20 ರೂಪಾಯಿಗೆ ಗ್ಯಾಪ್ ಇದೆಯಾ ಇಲ್ವಾ? ಈ ಥರದ ನ್ಯೂಸ್ ಚಾನೆಲ್ಸ್ ಹತ್ತು ಬರುತ್ತೆ.
So this is a gimmick. ಈ ಎಲೆಕ್ಷನ್ ಬರ್ತಾ ಇದೆಯಲ್ಲ, ಇದರ್ ಆಲ್ ರಬ್ಬಿಶ್. 1968 rupees ಅವರು ರೈತರಿಗೆ MSP ಕೊಡ್ತಾ ಇದ್ದಾರೆ. ಅವ್ರಿಗೆ ಅವರು ಮೊದಲೇ ಮೋದಿ ಅವ್ರ ಗೌರ್ಮೆಂಟ್. ನಾನು I am not a political party man, I am an economist as a banker. 2300 rupees ಕೊಡ್ತಾ ಇದ್ದಾರೆ. How many farmers listen this in this Freedom Park, you tell me? ಇವತ್ತು ಪ್ರೊಟೆಸ್ಟ್ ಆಗ್ತಾರೆ. ಈ ನಿಜಾನ ಯಾರು ಹೇಳ್ತಾರೆ ಅವ್ರಿಗೆ? ಯಾರು ಹೇಳಲ್ಲ. ಸಿದ್ದರಾಮಯ್ಯ ಅವರು ಹೇಳಲ್ಲ. ಇನ್ನು ಫ್ರೀ ಕೊಡಿ, ಫ್ರೀ ಕೊಡಿ, ಕರೆಂಟ್ ಫ್ರೀ. ಇವರು ಏನನ್ನ ನಮ್ಮ ತುಂಗಭದ್ರಾ ಡ್ಯಾಮ್ಗೆ ಇನ್ನೊಂದು ಡ್ಯಾಮ್ಗೆ ಹೋಗಿ ಕರೆಂಟ್ ಪ್ರೊಡ್ಯೂಸ್ ಮಾಡಿ ಕೊಟ್ಟರೆ ಇವರು ಫ್ರೀ ಕೊಟ್ಕೊಳ್ಳಿ, ನಿಮ್ಮ ಸ್ಟೇಟಿಗೆ ನೀವು ಕೊಟ್ಕೊಳ್ಳಿ. But you are buying current from the central grid and you are giving free 200 units. And you are increasing the unemployment. You are increasing the unemployment. You are not bringing anything, any new projects, any new industry you are not bringing, because you are giving money free to the public. So that is why you don't have money to build a, I mean, infrastructure. There is no, you don't have money to be bringing, I mean, industries.
Industries.
So where from all this comes? So whatever these people, ನೀವು ಏನನ್ನ Budget ಮಾಡಿ, ಈ ಫ್ರೀ ಬಿ ಇರುವವರೆಗೆ ಇನ್ನೂ ಕೆಳಗೇನೆ ಹೋಗುತ್ತೆ ಗೌರ್ಮೆಂಟ್ ಹೊರತು ಉಪಯೋಗ ಏನಿಲ್ಲ. Any government, whether BJP government or Congress government, any government. ಈ ಆಮ್ ಆದ್ಮಿ ಪಾರ್ಟಿ ನೋಡಿ, ಅವನು ಫ್ರೀ ಕೊಡ್ತಾನೆ, ಎಲ್ಲ ಕಡೆ ಫ್ರೀ ಕೊಡ್ತಾನೆ. So where from it comes? You have to pay. ಬೆಳಗ್ಗೆ ಎದ್ದ ತಕ್ಷಣ, ಕಣ್ಣು ಓಪನ್ ಮಾಡಿದ ತಕ್ಷಣ ನಿಮಗೆ ದುಡ್ಡೇ ದುಡ್ಡು. ಅಂದರೆ in the form of brush, in the form of gum, whatever it is.
Anything.
ಧನ ಮೂಲಂ ಇದಂ ಜಾಗ್ರತೆ, ದುಡ್ಡಿಲ್ಲ ಅಂದರೆ ಯಾವುದಿಲ್ಲ. So how can this government, they offer so much of free, free, free? ಯಾರಪ್ಪನ ದುಡ್ಡಿದ್ದು? You are collecting from the government, from the public. Siddaramaiah ಅವ್ರೇನು ಪ್ರಿಂಟ್ ಮಾಡ್ತಾ ಇಲ್ವಲ್ಲ?
ಫ್ರೀ ಕೊಡ್ತಿದ್ದಾರೆ, ಅಂಗಡಿಯವ್ರ ಮೇಲೆಲ್ಲ ಹಾಕ್ತಿದ್ದಾರೆ.
ಹಾ.
ಇಲ್ಲಿ ಕರೆಂಟ್ ಬಿಲ್ ನೋಡಿದ್ರೆ 3000 ಗಂಟೆ ಬರುತ್ತೆ ಒಂದು ಅಂಗಡಿ ಕರೆಂಟ್ ಬಿಲ್.
ಹ್ಮ್
ಈ ಲೈನಲ್ಲಿ ಫುಲ್ಲು ಕಮ್ಮಿ ಅಂದ್ರು ಒಂದು 100 ಅಂಗಡಿ ಇದಾವೆ.
ಹ್ಮ್
2000 ರೂಪಾಯಿ 3000 ರೂಪಾಯಿ ಹಾಕಿದ್ರು ಅವ್ರಿಗೆ ಲಕ್ಷ ಗಂಟೆ ಈ ಲೈನಲ್ಲೇ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಈ ಕರ್ನಾಟಕದಲ್ಲಿ ಎಷ್ಟು ಅಂಗಡಿ ಇದಾವೆ.
ಹ್ಮ್.
ಹುಡುಗರ್ಗೇನು ಇಲ್ಲ, ಬರೀ ಹುಡುಗಿಯರ್ಗೆ ಅಂತ ಲೇಡೀಸ್ಗೆ ಅಂತ ಕೊಟ್ಟಿದ್ದಾರೆ.
ಹೌದು ಹೌದು ಹೌದೌದು, ಬರೀ ಎಲ್ಲ ಲೇಡೀಸ್ಗೆನೆ.
ಅಂದ್ರೆ
ಇನ್ನ ಮದ್ಯಪ್ರಿಯರು ಪಾಪ ಒಂದಷ್ಟು ಜನ ಗಂಡಸರು ಜಾಸ್ತಿ ಡ್ರಿಂಕ್ಸ್ ಮಾಡ್ತಾರೆ,
<laughs> ಅವ್ರ ಹತ್ರ ಕಿತ್ತಿ ಇವ್ರಿಗೆ ಕೊಟ್ಟಂಗೆ, ಇವ್ರ ಹತ್ರ ಕಿತ್ತು ಅವ್ರಿಗೆ ಕೊಟ್ಟಂಗೆ ಮಾಡ್ತಿದ್ದಾರೆ.
ಕೊಡ್ತಾರೆ,
ಈಗ ಅಕ್ಕಿ 10 ಕೆಜಿ ಕೊಡ್ತಿದ್ರು, 5 ಕೆಜಿಗೆ ಬತ್ತು. ಈಗ ದುಡ್ಡು ಹಾಕ್ತವ್ರೆ, ಅಕ್ಕಿನೂ ಕೊಡ್ತಿಲ್ಲ.
ಅಕ್ಕಿನೂ ಕೊಡ್ತಿಲ್ಲ.
ತುಂಬಾ ಕಷ್ಟ ಆಗಿದೆ ಇದರಿಂದ.
ಆದ್ರೆ ಪ್ರತಿ ವರ್ಷ Budget ಅಂತ ಮಾಡ್ತಾರೆ, ಲಕ್ಷ ಕೋಟಿ ಕೊಡ್ತಾರೆ.
Budget ಅಂತ ಮಾಡ್ತಾರೆ, ಅವರು ತುಂಬಿ ಮನೇಲಿ ಇಕ್ಕತ್ತಾರೆ, ಪಬ್ಲಿಕ್ಕಿಗೆ ಏನು ಕೊಡ್ತಿಲ್ಲ.
ಹ್ಮ್
ಈಗ ಅವರು Budget ಇದ್ ಮಾಡಿರೋದ್ರಲ್ಲಿ HSR ಅಲ್ಲ, ಆಗ್ರಾ ಕಡೆ ಹೋದ್ರೆ ರೋಡ್ ಒಂಚೂರು ಸರಿ ಇಲ್ಲ, ತುಂಬಾ ಆಕ್ಸಿಡೆಂಟ್ ಆಗ್ತಿದೆ.
ಅಯ್ಯೋ, ತುಂಬಾ ಕೆಟ್ಟದಾಗಿದೆ ರೋಡ್ಗಳು.
ಅಲ್ಲಿ ರೋಡ್ ರಿಪೇರಿನೂ ಮಾಡಿಸಿಲ್ಲ. 2 ವರ್ಷದಿಂದ ನಾನು ನೋಡ್ತಾನೆ ಇದ್ದೀನಿ, ಹೆಂಗಿತ್ತು ಈಗಲೂ ಹಂಗೆ ಇದೆ. ತುಂಬಾ ಎಲ್ಲ ಏನು ಮಾಡ್ತಿಲ್ಲ ಅವರು, ಸುಮ್ಮನೆ ಏನೋ ಹೇಳ್ಬೇಕು ಹೇಳ್ತಿದ್ದಾರೆ. ಕಾಂಗ್ರೆಸ್ ಓಟ್ ಹಾಕಿಲ್ದೇ ಇದ್ರೆ ಒಳ್ಳೇದಾಯ್ತಿತ್ತು ಅನ್ಸುತ್ತೆ.
ಚಾಲಕರಿಗೆ ಇನ್ನುವರೆಗೆ ಅವ್ರು ಇನ್ನುವರೆಗೆ, ಯಾಕಂದ್ರೆ ಅವ್ರ ಮನೆ ಚಾಲಕರು ಇಲ್ಲ ಕಾಣಿಸುತ್ತೆ MLA MP ಮನೆಯಲ್ಲಿ. ಅವಾಗ ಅದಕ್ಕಾಗಿ ಅವ್ರ ಚಾಲಕರು ಅಂದ್ರೆ ಅವ್ರಿಗೆ ಮರ್ಯಾದೆ ಮಾನ ಮರ್ಯಾದೆ ಏನೂ ಇಲ್ಲ ಕಾಣಿಸುತ್ತೆ. ಓಟಿಗೋಸ್ಕರ ಅಟ್ಟೆ ಬಸ್ ಸರ್ಕಾರ, ಓಟ್ ಆದ್ಮೇಲೆ ಸರ್ಕಾರನೂ ಇಲ್ಲ, ಯಾವುದೂ ಇಲ್ಲ, ಎಲ್ಲ ಯಾವ್ದು ದುಡ್ಡು ಕೊಡಲ್ಲ, ಏನೂ ಇಲ್ಲ.
ಓಟ್ ಟೈಮಲ್ಲಿ ದುಡ್ಡು ಕೊಟ್ರಾ? ಕೊಟ್ಟಿಲ್ಲ. ಒಂದ್ ಓಟ್ ಹಾಕಿದ್ರಾ?
ಮತ್ತೆ ಹಾಕೇಬೇಕು, ಮತ್ತೆ ವೋಟಿಂಗ್ ಪವರ್ ಐತಂದ್ರೆ ಓಟ್ ಮಾಡೇಬೇಕು ನಾವು.
ಮತ್ತೆ ಹಾಕಿದ್ರು ನಿಮ್ಮ MLA, ನಿಮ್ಮ ಸಚಿವರು ಯಾಕೆ ಏನು ಕೆಲಸ ಮಾಡ್ಕೊಡಲ್ಲ, ಸಹಾಯ ಮಾಡಲ್ಲ?
ಏನ್ ಹೇಳ ಸರ್, ದಿನ ಹೊತ್ತೊಂಡ್ರು ಅವ್ರಿಗೆ ಕಾಲು ಮುಗಿಯಕ್ಕಾಗತ್ತಾ? ದಿನ ಮಾಡ್ರು ನಮ್ ಕೆಲಸ ಬಗ್ಸೆ ಬಿಟ್ಟು ಅವ್ರ ಮನೆಗೆ ಹೋಗಿ ನಮ್ಮದು ಇದು ಮಾಡ್ಕೊಡಿ ಅದು ಮಾಡ್ಕೊಡಿ ಆಗತ್ತಾ? ನಮ್ ಜೀವನ ಯಾರು ಮಾಡೋರು? ನಮ್ಮ ಮನೆ ಜೀವನ ಹೆಂಗ್ ನಡಿಬೇಕು? ಮತ್ತೆ
ಅಂದ್ರೆ ಅವರೇ ಅರ್ಥ ಮಾಡ್ಕೊಂಡು ನಿಮ್ ಕಷ್ಟಗಳಿಗೆ ಸ್ಪಂದನೆ ಇಲ್ಲ,
ಯಾವ ಸ್ಪಂದನೆನೂ ಇಲ್ಲ ಸರ್. ಅವ್ರ ಪಾಡಿಗೆ ಅವ್ರು ತಿಂತಾ ಇದವ್ರೆ, ಮಾಡ್ತಾ ಇದವ್ರೆ, ಏನೇನೋ ಮಾಡ್ತಾವ್ರೆ.
ಮತ್ತೆ ಈಗ 3 ಲಕ್ಷ ಕೋಟಿ, 3,71,383 ಕೋಟಿ ಏನಾಗುತ್ತಾ ದುಡ್ಡು?
ಅದು ಅವ್ರಿಗೆ ಕೇಳ್ಬೇಕು ಸರ್. ಅದು ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತೋ, ಏನು ವಿಧಾನಸೌಧಕ್ಕೆ ಹೋಗುತ್ತೋ ವಿಧಾನಸೌಧಕ್ಕೆ ಗಪ್ ಆಗುತ್ತೋ ಯಾರಿಗ್ ಗೊತ್ತು.
ಅಲ್ಲ, ಈಗ ಸ್ಕೂಲ್ಗಳಿಗೆಲ್ಲ ಕೊಟ್ಟಿದ್ದಾರೆ, ಈಗ ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ 44,000 ಕೋಟಿ ಕೊಟ್ಟಿದ್ದಾರೆ.
ಶಿಕ್ಷಣ ಇಲಾಖೆ ಕೊಟ್ರೆ ಅದು ಅರ್ಧ ಹೋಗಿ ಮುಟ್ರೆ ಅರ್ಧ ನಡಬರ್ಕೆ ಹೋಗಿರುತ್ತೆ. ಅದು ಅಲ್ಲಿ ಪೂರಾ ಮುಟ್ಟಲ್ಲ, ಶಿಕ್ಷಣ ಇಲಾಖೆಗೂ ಪೂರಾ ಮುಟ್ಟಲ್ಲ. ಅದು ಯಾರಿಗೂ, ಕಾರ್ಮಿಕರು ಯಾರಿಗೂ ರೊಕ್ಕ ದುಡ್ಡು ಕರೆಕ್ಟಾಗಿ ಮುಟ್ಟಲ್ಲ.
ಏನ್ ಲಂಚ ಹೊಡಿತಾರೆ ಅಂತನಾ?
ಎಲ್ಲ ಅದೇ ಇರೋದು, ಎಲ್ಲ ಸರ್ಕಾರ ಲಂಚ ಮೇಲೆ ನಿಂತಿರೋದು.
ಸರ್ಕಾರನೇ ಹಂಗೆ.
ಬಡ್ರ ಮಂದಿ ಜೀವನ ಇನ್ನೂ ತುಂಬಾ ಕಷ್ಟ ಆಗಿದೆ ಸರ್. ಇನ್ನು ಸರ್ಕಾರ ಇದೇ ಸರ್ಕಾರ ಮತ್ತೆ ಮುಂದೆ ಬತ್ತಂದ್ರೆ ಇನ್ನೂ ಕಷ್ಟ ಆಗುತ್ತೆ ಜೀವನ.
ತಲುಪಲ್ಲ ಸರ್, ನಮ್ಮ ಸಾಮಾನ್ಯ ಜನಗಳಿಗೆ ಯಾರಿಗೂ ತಲುಪಲ್ಲ.
ಸಾಮಾನ್ಯರಿಗಾಗಿನೇ ಅಲ್ವಾ ಇರೋದು ಸರ್ಕಾರ, ಯಾಕೆ ತಲುಪಲ್ಲ?
ಹೌದು, ಎಲ್ಲಿ ತಲುಪುತ್ತೆ?
ಈಗ ನಿಮ್ ಮನೆಯವ್ರಿಗೆ ಗ್ಯಾರಂಟಿಗಳು ಸಿಗ್ತಾ ಇಲ್ವಾ? ನಿಮ್ ತಾಯಂದ್ರಿಗೆಲ್ಲ
ಇಂದ್ರವರೆಗೂ ಏನು ಕರೆಂಟ್ ಬಿಲ್ ಇಲ್ಲ, ನೀರು ಬಿಲ್ ಇಲ್ಲ, ಯಾವುದೇ ರೀತಿ ಫ್ರೀ ಅನ್ನೋದು ಯಾವುದು ಇವತ್ತಿನವರೆಗೂ ಏನು ತಲುಪೇ ಇಲ್ವಲ್ಲ. ಇವತ್ತಿಗೂ ಕರೆಂಟ್ ಬಿಲ್ ಕಟ್ತಾನೆ ಇದೀವಲ್ಲ, ನೀರು ಬಿಲ್ ಕಟ್ತಾನೆ ಇದೀವಿ, ಪ್ರತಿ ಬಿಲ್ ಪ್ರೂಫ್ ಬೇಕಾದ್ರೆ ಕೊಡ್ತೀವಿ.
ಏನು ತಲುಪಿಲ್ಲ. ಯಾಕೆ ಅಂದ್ರೆ ಎಲ್ರಿಗೂ ಸಿಗಲ್ವಾ ಅವ್ರ ಗ್ಯಾರಂಟಿಗಳು?
ಎಲ್ಲಿ ಸಿಗ್ತಾ ಇದೆ ಇವಾಗ? ಸಿಗಂಗಿದ್ರೆ ನಾವು ಯಾಕೆ ಇಲ್ಲಿ ಕೆಲಸ ಮಾಡ್ಕೊಂಡಿರ್ತಾ ಇದ್ವಿ? ತುಂಬಾ ನೋಡಿ, ಸಣ್ಣ ಸಾಮಾನ್ಯ ಜನಗಳಿಗೆ ಯಾರಿಗೂ ತಲುಪಕ್ಕೆ ಸಾಧ್ಯನೇ ಇಲ್ಲ.
ಮತ್ತೆ ಯಾರಿಗ್ ತಲುಪುತ್ತೆ?
ಯಾರಿಗೆ ತಲುಪುತ್ತೆ ಅಂದ್ರೆ ಅದು ಅವ್ರವ್ರ ಇದರಲ್ಲಿ ಅವ್ರವ್ರ ಸಮಥಿಂಗ್ ಅಲ್ಲಿ ಯಾರ್ಯಾರಿಗೆ ಸಿಗುತ್ತೆ ಅವ್ರಿಗೆ ಸಿಗುತ್ತೆ. ನಮ್ಮಂತರಿಗೆಲ್ಲ ಎಲ್ಲಿ ಸಿಗುತ್ತೆ ಹೇಳಿ? ನಾವು ಹೋಗಿ ಅದನ್ನ ಕಾತ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಇಲ್ಲಿಂದ ಇವಾಗ ಹೋಗ್ಬೇಕಂದ್ರೆ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ 30 ರೂಪಾಯಿ ಬರ್ಚಾರ್ಜ್ ಆಗುತ್ತೆ. ಅದನ್ನ 30 ರೂಪಾಯಿ ಇದ್ರೆ ಏ ಬಿಡಪ್ಪ ಅಲ್ಲಿಗೆ ಏನು ಹೋಗೋದು ಅಂತಾರೆ. ಇಲ್ಲೇ ಕೆಲ್ಸಕ್ಕೆ ಹೋದ್ರೆ 300 ರೂಪಾಯಿ, ಕೆಲ್ಸಕ್ಕೆ ಹೋದ್ರೆ 300 ರೂಪಾಯಿ ಸಿಗುತ್ತೆ ಅಂತಾರೆ. 30 ರೂಪಾಯಿ ಕಳ್ಕೊಂಡು ತಿರುಗಿ ಬರ್ತಾ 30 ರೂಪಾಯಿ ಕಳ್ಕೊಂಡು 60 ರೂಪಾಯಿ ಅವ್ನು ಖರ್ಚು ಮಾಡ್ಕೊಂಡು 100 ರೂಪಾಯಿ ಊಟಕ್ಕೆ ಬೇಕು, ತಿಂಡಿಗೆ ಬೇಕು, 160 ರೂಪಾಯಿ ಅಲ್ಲೇ ಹೋಯ್ತು. ಏನು ಸಿಗುತ್ತೆ ಅವನಿಗೆ ಬೆನಿಫಿಟ್?
ಅಲ್ಲ, ಗಂಡಸ್ರಿಗೆ ಏನು ಕೊಡ್ಲಿಲ್ಲ, ಮದ್ಯದ ಬೆಲೆ ಜಾಸ್ತಿ ಮಾಡಿದಾರೆ ಮತ್ತೆ.
ಅದು ಆಗ್ಬೇಕಲ್ಲ. ಹೆಂಗಸ್ರಿಗೂ ಎಲ್ಲಿ ಎಲ್ಲರಿಗೂ ಸಿಕ್ಕಿಲ್ಲ, ಅದು ಸಿಗಂತರಿ ಸಿಕ್ಕಿದೆ. ಪ್ರತಿಯೊಬ್ರಿಗೂ ಎಲ್ಲರಿಗೂ ಸಿಗಕ್ ಆಗೋದಿಲ್ವಲ್ಲ, ಸಾಧ್ಯ ಇಲ್ವಲ್ಲ. ಮಾಡ್ತಾ ಇದೆ ಅಂದ್ರೆ ಈಗ ಅವ್ರವ್ರು ಇದು ಅವ್ರವ್ರು ಹೇಳ್ತಾರೆ. ನಾವ್ ಇವಾಗ ಯಾರ ಪರವಾಗೂ ನಾವು ಮಾತಾಡಕ್ ಆಗೋದಿಲ್ಲ ಅಲ್ವಾ? ಏನೋ ನಮಗೆ ಸಿಕ್ತಿಲ್ಲ ಅಷ್ಟೇ ಅಲ್ವಾ?
ನಿಮಗ್ ಸಿಗ್ತಿಲ್ಲ ಒಟ್ಟಾರೆ.
ಯಾರು ಬಂದ್ರೆ ಏನು ಮಾಡೋಕ್ಕಾಗಲ್ಲ. ಅವ್ನ ಕಷ್ಟ ಬೀಳಲೇಬೇಕು. ಬೆಳಗ್ಗಿಂದ ಸಾಯಂಕಾಲ ಗಂಟ ಬಂದು ಅವ್ನು ತಿನ್ಲೇಬೇಕು.
ನಿಮ್ ಗೃಹ ಜ್ಯೋತಿ ಕರೆಂಟ್ ಉಚಿತ ಸಿಕ್ಕಿಲ್ವಾ?
ಎಂಥದ್ದು ಮಣ್ಣು ನೋಡಿಲ್ಲ ಇವತ್ತಿನವರೆಗೂ.
ಯಾಕೆ?
ಯಾಕೆ ಅಂದ್ರೆ ಬಂದಿಲ್ಲ, ಸಿಕ್ಕಿಲ್ಲ.
ಎಲ್ರಿಗೂ ರಾಜ್ಯದಲ್ಲಿ ಉಚಿತ, ನೀವು ಅಪ್ಲೈ ಮಾಡ್ಕೊಂಡಿಲ್ವಾ?
ಈ ನಾವು ಅಪ್ಲೈ ಮಾಡಕ್ ಹೋಗಿದೀವಿ, ಎಲ್ಲ ಆಗಿದೆ, ಅದು ಆಗಿಲ್ಲ, ಏನಿಲ್ಲ. ನಾವು ಇಲ್ಲೇ ಪಕ್ಕದಲ್ಲೇ ಇರೋದು, ಎಂಥದ್ದು ಇಲ್ಲ. ಏನು ಇಲ್ಲೇ ಸೀಟ್ ಮನೇಲೇ ಇರೋದು, ಎಂಥದ್ದು ಇಲ್ವಲ್ಲ.
ಆಗಬೇಕು. ಪ್ಲಸ್ ಏನಿದೆ, ಮೀಡಿಯಂ ಕ್ಲಾಸು ಬಡವರಿಗೆ ಸಹಾಯ ಆಗಬೇಕು. ಇವಾಗ ಏನಿದೆ, ಎಲ್ಲ ಬೆಲೆಗಳೆಲ್ಲ ಈ ಥರ ಹೋಗ್ತಾ ಇದೆ ಅಂದರೆ ಬಡವ್ರ ವರ್ಗರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಆ ಹಣವಂತರಿಗೆ ತೊಂದರೆ ಆಗ್ತದೆ ಅಂತ ಹೇಳಲ್ಲ ನಾವು, ಅವ್ರ ಲೆಕ್ಕಕ್ಕೆ ಅವ್ರದ್ದು ಅಡ್ಜಸ್ಟ್ಮೆಂಟು. ಸಣ್ಣ ಪುಟ್ಟ ಜನದ್ದು ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟು. ಇವಾಗ ನೋಡಿ, ನಾವು ಬೆಳಗ್ಗೆ ಎದ್ರೆ ಗ್ಯಾರೇಜಲ್ಲಿ ಕೆಲಸ ಮಾಡಬೇಕು, ನಾವು ಮೇಂಟೆನ್ಸ್ ಮಾಡಬೇಕು, ಅಂಗಡಿ ಬಾಡಿಗೆ ಕೊಡಬೇಕು. ಅದರಲ್ಲಿ ಸ್ವಲ್ಪ ಎಲ್ಲ ರೇಟ್ ದಿನಸಿಗಳದ್ದು ಇದ್ರದ್ದೆಲ್ಲ ಈ ಆಹಾರ ತಿನ್ನುವ ಆಹಾರದ ಬೆಲೆ ಕಮ್ಮಿ ಆಗಿಬಿಟ್ರೆ ಅದೇ ದೊಡ್ಡ ಕೆಲಸ ಅವ್ರದ್ದು. ಇವಾಗ ಬಡವರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಇವಾಗ ಬೆಂಗಳೂರಿನಲ್ಲಿ ಏನಿದೆ ಅಂದರೆ ನೀರಿನ ಸಮಸ್ಯೆ, ಕರೆಂಟ್ದು ಸಮಸ್ಯೆ. ಇವಾಗ ತಿರ್ಗಾ ಜಾಸ್ತಿ ಮಾಡ್ತಾರಂತೆ ಕರೆಂಟು. ಇವಾಗ ಬಡವರು ಇಲ್ಲಿಂದ ಕಟ್ತಾರೆ. ಇವಾಗ 300 ರೂಪಾಯಿ ಬಿಲ್ ಬರೋದು ಒಂದೇ ಸಲ ಇವ್ರು ಜಾಸ್ತಿ ಮಾಡಿಬಿಟ್ಟು 450 500 ರೂಪಾಯಿ ಮಾಡಿದ್ರೆ ಇವಾಗ ಕಟ್ಟಲೇಬೇಕು ಅವರು. ಏನೋ ಹಿಂಸೆ ಮಾಡ್ಕೊಂಡು ಕಟ್ತಾರೆ ಪಾಪ, ಇಲ್ವಾ?
ಸಾಲ ಮಾಡ್ಕೋತಾರೆ.
ಎಲ್ಲಾರ್ದು ಜನಕ್ಕೆ ಏನಿದೆ ಬಡ್ಜೆಟ್ನಲ್ಲಿ ಜನಕ್ಕೆ ಸೌಕರ್ಯ ಆಗ್ಬೇಕು ಅಷ್ಟೇ. ಇನ್ನೇನು ಜನ ಏನೋ ಸಿದ್ದರಾಮಯ್ಯ ಅವ್ರಿಗೆ ನೀವು ತಂದ್ಕೊಟ್ಬಿಡಿ ಅಂತ ಜನ ಹೇಳಲ್ಲ, ಹೇಳ್ತಾರಾ? ಪಾಪ ಅವರು ಏನು ಎಷ್ಟು ಅವ್ರ ಕೈನಲ್ಲಿ ಆಗತ್ತೆ ಅಷ್ಟು ಬಡವ್ರ ಬಗ್ಗರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ ಅವರು. ಅವ್ರ ಕೆಲಸ ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಲೆಕ್ಕದಲ್ಲಿ ಜನಕ್ಕೆ ತೊಂದರೆ ಆಗ್ತಾ ಇಲ್ಲ. BJP ಅವರು ಮಾಡಲಿಲ್ಲ, ಇವ್ರು ಮಾಡ್ತಾ ಇದ್ದಾರೆ ಅಂತ ನಾವು ಹೇಳೋದು ಬೇಕಾಗಿಲ್ಲ. ಇವತ್ತಿನ ಲೆಕ್ಕಕ್ಕೆ ಏನಿದೆ, ಬಡವ್ರ ಬಗ್ಗರಿಗೆ ಸಹಾಯ ಆಗ್ಬೇಕು, ಅವ್ರಿಗೆ ಹೆಲ್ಪ್ ಆಗಬೇಕು.
ಅದೇ ಎಲ್ಲ ದಿನಸಿ ಸಾಮಾನು, ಎಣ್ಣೆ, ತರಕಾರಿ ಬೆಲೆ ಎಲ್ಲ ಕಡಿಮೆ ಆಗುತ್ತೆ.
ಪ್ರತಿಯೊಂದು ರೇಟ್ಗಳು ಏನೂ ಕಮ್ಮಿ ಇಲ್ಲ, ಯಾವುದೂ ಕಮ್ಮಿ ಇಲ್ಲ. ನಮ್ಮ ಹತ್ರ ಎಲ್ಲಿದೆ ಕೈಯಿಂದ ಹಾಕೋಕ್ಕೆ? ನಾವಿಲ್ಲಿ ಸಂಪಾದನೆ ಮಾಡಿದ್ರೆ ಬಾಡಿಗೆ ಕಟ್ಟೋದು, ಮನೆ ಬಾಡಿಗೆ ಕಟ್ಟೋದು, ಮನೆ ಮಕ್ಕಳದ್ದು ಎಜುಕೇಷನ್ ನೋಡೋದು, ಹುಡುಗರ ಪೇಮೆಂಟ್ಗಳು ನೋಡೋದು, ಇವೆಲ್ಲ ಏನಿದೆ ಅಂದರೆ ಬಡವ್ರ ಬಗ್ಗೆ ಸ್ವಲ್ಪ ಸಹಾಯ ಮಾಡ್ತದೆ ಸಾಕು ಅಷ್ಟೇ.
ಯಾರು ಮಂಡನೆ ಮಾಡಿದ್ರು?
ಹೆಂಗೆ ಸಿದ್ದರಾಮಯ್ಯನವ್ರ 15ನೇ Budget, ಸಿದ್ದರಾಮಯ್ಯ ಮುಖ್ಯಮಂತ್ರಿ 15ನೇ Budget ಅವ್ರದ್ದು.
ಯಾರು ಮಂಡನೆ ಮಾಡಿದ್ರು Budget? ಸಿದ್ದರಾಮಯ್ಯ ಅವರು ಹಣಕಾಸಿನ ಮಂತ್ರಿನಾ?
ಹೌದು, ಏನ್ Budget ಬಗ್ಗೆ ನೋಡಿದ್ರಾ?
Budget ಏನು ನೋಡಿಲ್ಲ, ಅದ್ರ ಬಗ್ಗೆ ವಿಷಯನೇ ಗೊತ್ತಿಲ್ಲ.
ಏನ್ ಕೊಟ್ಟಿರ್ಬೋದು
ಗೊತ್ತಿಲ್ಲ.
ಇಡೀ ದೇಶ ರಾಜ್ಯಕ್ಕೆ? ಒಂದು ಇಡೀ ಒಂದು ವರ್ಷಕ್ಕೆ ಕೊಡ್ತಾರಲ್ಲ, ನಿಮ್ಗೇನಾದ್ರೂ
ಏನಿಲ್ಲ, ಎಣ್ಣೆ ಜಾಸ್ತಿ ಮಾಡಿರ್ಬೋದೇನೋ ಮೋಸ್ಟ್ಲಿ.
ಎಣ್ಣೆ ಗೆಸ್ ಕರೆಕ್ಟ್ ಆಗಿದೆ ಮಾತ್ರ.
ಹಾ ಅಲ್ವಾ? ಮೊದಲೇ ಜಾಸ್ತಿ ಮಾಡಿರ್ಬೇಕು. ಪಾಪ ತುಂಬ ಫ್ರೀ ಕೊಟ್ಟಿದ್ದಾನೆ, ರಿಯಾಯಿತಿ ಕೊಟ್ಟಿದ್ದಾನಲ್ಲ, ಅದು ಸ್ವಲ್ಪ ಎಣ್ಣೆ ಜಾಸ್ತಿ ಮಾಡೋದು, ತೆರಿಗೆಲ್ಲ ಜಾಸ್ತಿ ಮಾಡಿರ್ಬೋದು.
ಅದ್ರಲ್ಲೇ ಎಲ್ಲ ದುಡ್ಡು ತಗೊಳಕ್ಕಾಗದು.
ಅದರಲ್ಲೇ ಆಗೋದು ಜಾಸ್ತಿ ದುಡ್ಡು. ಮತ್ತೆ
ಪಾಪ ಅದನ್ನ ಯಾರು ಕೇಳಲ್ಲ ಜಾಸ್ತಿ ಮಾಡಿದಂತ.
ಜಾಸ್ತಿ ಮಾಡೋಂತ ಕೇಳ್ತಾರೆ, ಬಟ್ ಅನಿವಾರ್ಯ ಕುಡಿಲೇಬೇಕು ಅಲ್ವಾ? ಕುಡುಕರು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹೀಗಾಗಿ
ಮತ್ತೆ
ಬಟ್ ಏನ್ ಜನಸಾಮಾನ್ಯರಿಗೆ ಏನ್ ಕೊಟ್ರೆ ಒಳ್ಳೇದಾಗಿತ್ತು ಆಗ್ತಿತ್ತು ಅಂತ Budget ಅಲ್ಲಿ?
ಜನ ಸಾಮಾನ್ಯರಿಗೆ ಬಜೆಟ್ನಲ್ಲಿ ಫಸ್ಟ್ ಮೇನ್ ಎಜುಕೇಷನ್ನು ಮತ್ತು ದಿನನಿತ್ಯ ಆಹಾರ ಪದಾರ್ಥಗಳು.
ಹಾ
ಹಳ್ಳಿ ಕಡೆ ಫಸ್ಟ್ ನೋಡಬೇಕು ಸರ್.
ಹಾ ಹಾ ಹಾ
ಹಳ್ಳಿ ಕಡೆ ನೋಡಿದ್ರೆ ಅಪ್ಪ ಪಾಪ ಒಂದು ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಒಂದು ಕೊಠಡಿಗಳ ವ್ಯವಸ್ಥೆ ಇಲ್ಲ.
ಸರ್ಕಾರಿ ಶಾಲೆ ಮಕ್ಕಳು ತುಂಬಾ ಕಷ್ಟ ಇದೆ,
ಸರ್ಕಾರ ಎಲ್ಲಿ ಓದ್ತಿದ್ದಾರೆ ಇವಾಗ? ಸರ್ಕಾರ ಎಲ್ಲಿ ಶಿಕ್ಷಕರು ನ್ಯಾಯವಾಗಿ ಹೋಗ್ತಿದ್ದಾರೆ?
ಶಿಕ್ಷಕರು ಇಲ್ಲ ಅಲ್ಲ.
ಅಲ್ಲಿ ಶಿಕ್ಷಕರೇ ನ್ಯಾಯವಾಗಿ ಹೋಗ್ತಾ ಇಲ್ಲ ಅಲ್ವಾ? ಹೋಗ್ತಿಲ್ಲ ಏನೋ ಒಂದೊಂದು ಕಡೆ. ಈ ಗೌರ್ಮೆಂಟು ಆ್ಯಕ್ಚುಲಿ ಇವತ್ತೇ ಮನೆ ಕೆಲಸ ಮಾಡೋ ಒಂದು ಮಹಿಳೆನೂ ಕೂಡ, ಒಂದು ಕೂಲಿ ಕೆಲಸ ಮಾಡೋವನು ಕೂಡ ತನ್ನ ಮಕ್ಕಳು ಒಂದು ಉಜ್ವಲ ಭವಿಷ್ಯಕ್ಕಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ. ಇವತ್ತು ಸರ್ ಕನ್ನಡ ಮೀಡಿಯಮ್ಗೆ ಹೋಗೋದು
ಅಂದ್ರೆ ಸರ್ಕಾರಿ ಶಾಲೆ ಅವಸ್ಥೆ ಆ ರೀತಿ ಆಗಿದೆ ಅಂತ.
ಆ ರೀತಿ ಆಗಿದೆ. ಕಾರಣ ರೀಸನ್ ಅದೇ ಅಲ್ವಾ?
ಸರ್ಕಾರ ಅಂದ್ರೆ ಡೂಪ್ಲಿಕೇಟ್ ಸರ್ಕಾರ ಅಂದ್ರೆ ಏನು ಕೊಡಲ್ಲ, ವೇಸ್ಟ್, ಸರಿಯಾಗಿ ಕೆಲಸ ಮಾಡಲ್ಲ ಅಂತ.
ಅದೇ ವೇಸ್ಟು, ಕೆಲಸ ಮಾಡೋಲ್ಲ ಅಂತ ಕೊಟ್ಟಿರ್ಬೋದಾ? ಆ Budget ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಏನೋ ತಿಳಿದಿಲ್ಲ.
ಗೃಹಲಕ್ಷ್ಮಿ ಬರಲ್ಲ ನಿಮ್ಗೆ, ಯಾಕೆ?
ಬರಲ್ಲ. ಬರ್ತಾ ಇಲ್ಲ, ಯಾಕೆ ಅಂದರೆ ಏನೋ ಬರ್ತಾ ಇಲ್ಲ.
ಹೌದಾ?
ಕರೆಂಟು ಫ್ರೀ ಐತೆ.
ಶಕ್ತಿ ಬಸ್ಸಲ್ಲಿ ಓಡಾಟ
ಹಾಂ, ಅದೆಲ್ಲ ಓಕೆ.
ಫ್ರೀ ಇದೆ, ಸೂಪರ್.
ಹಾಂ
ಹಂಗಾದ್ರೆ ಇವತ್ತು Budget ಆಗಿದೆ, ಸೊ ತುಂಬಾ ಮಹಿಳೆಯರಿಗೆಲ್ಲ ಉತ್ತೇಜನ ಕೊಡೋ ತರ ಸರ್ಕಾರ ಮಾಡ್ತಾರೆ.
ಹಾಂ,
ಹೇಗಿದೆ ಸಿದ್ದರಾಮಯ್ಯ ಅವ್ರ ಸರ್ಕಾರ?
ಪರವಾಗಿಲ್ಲ, ಸುಮಾರಾಗಿದೆ.